ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಟಿವಿ ವಿಕ್ರಮದ ಎಲ್ಲಾ ಕಾರ್ಯಕ್ರಮಗಳ ನೋಟಿಫಿಕೇಶನ್ ನಿಮಗೆ ಸಿಗ್ಬೇಕಂತ ಹೇಳಿದ್ರೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. gazwaehind ವೀಕ್ಷಕರೇ, ಇದ್ರ ಬಗ್ಗೆ ಕೇಳಿದೀರಾ? ಆಲ್ಮೋಸ್ಟ್ ನಿಮ್ಗೆ ಯಾರಿಗೂ ಗೊತ್ತಿರೋದಿಲ್ಲ. ಆದ್ರೆ ಪ್ರತಿ ಹಿಂದೂಗಳು ಹಾಗೂ ಭಾರತೀಯ ಮುಸಲ್ಮಾನರು, ಮತ್ತೆ ಹೇಳ್ತಾ ಇದ್ದೀನಿ, ಭಾರತೀಯ ಮುಸಲ್ಮಾನರು ಇದ್ರ ಬಗ್ಗೆ ತಿಳ್ಕೊಳ್ಳೇಬೇಕು. ಗಜ್ವಾ ಅಂದ್ರೆ ಯುದ್ಧ, ಹಿಂದ್ ಅಂದ್ರೆ ಹಿಂದೂಸ್ತಾನ ಅಂದ್ರೆ bharat, ಎರಡು ಸೇರಿಸಿದ್ರೆ ಭಾರತದಲ್ಲಿ ಯುದ್ಧ. ಆ ಯುದ್ಧ ಇಸ್ಲಾಮಿಗಾಗಿ, ಇಸ್ಲಾಮನ್ನ ಭಾರತದಲ್ಲಿ ತುಂಬಿ ಹಿಂದೂಗಳನ್ನ ಓಡಿಸೋದಕ್ಕಾಗಿ. ಇದು ಹದೀಸ್ನಲ್ಲೇ ಇದೆಯಂತೆ, ನಾನದನ್ನ ಓದಿಲ್ಲ. ಈ gazwaehind ಸಂಘಟನೆಯನ್ನ ಭಾರತದಲ್ಲಿ ಮಾಡಬೇಕು ಅನ್ನೋ ತಯಾರಿ ಬಹಳ ಹಿಂದಿನಿಂದ ನಡೀತಾ ಇದೆ. ಸಮಾಜವಾದಿಗಳು, ಲಷ್ಕರ್ ಎ ತೊಯ್ಬಾ ಮಾತ್ರ ಅಲ್ಲ, ಭಾರತದಲ್ಲಿರೋ ಯಾಸಿನ್ ಮಲಿಕ್, ಕಾಶ್ಮೀರದಲ್ಲಿ ಕುಳಿತಿರೋ ಉಮರ್ ಅಬ್ದುಲ್ಲಾ, ಮಫ್ತಿ ಜೊತೆಗೆ ಕಾಂಗ್ರೆಸ್, ಓವೈಸಿ, ದಾರುಲ್ ಉಲೂಮ್ ಹಾಗೂ ಭಾರತದ ಮಣ್ಣಲ್ಲಿ ಜೀವನ ಮಾಡ್ತಿರೋ ಕೆಲ ಮುಸಲ್ಮಾನರು ಕೂಡ ಇದನ್ನ ಬೇಕು ಅಂತಿದ್ದಾರೆ. ಕೆಂಪು ಟೋಪಿಯ ಹಮೀದ್ ಪಾಕಿಸ್ತಾನಿ ಮಿನಿಸ್ಟ್ರಿ ಮೀಡಿಯಾದಲ್ಲಿ ಕೂತು ಹೇಳ್ತಾನೆ, gazwaehind ಆಗ್ಲೇಬೇಕು ಅಂತ. ಇದನ್ನ pakistan ಹೇಳಿದ್ದಲ್ಲ, ಮುಸಲ್ಮಾನರು ಹೇಳಿದ್ದು, ಅದು ಕೂಡ ಭಾರತೀಯ ಮುಸಲ್ಮಾನರು. ಆದ್ರೆ ಇದನ್ನ ಸೋಕಾಲ್ಡ್ ಜಾತ್ಯತೀತರು ಒಪ್ಲಿಲ್ಲ. ಇದೆಲ್ಲ ಸುಳ್ಳು, ಇಲ್ಲಿಯ ಉಪ್ಪು ತಿಂದವರು ಅವ್ರ್ಯಾಕೆ gazwaehind ಬೇಕು ಅಂತಾರೆ? gazwaehind ಮಾಡೋಕೆ ಹೊರಟಿರೋದು ಕೇವಲ pakistan ಅಂತ ಹೇಳುತ್ತೆ, ಭಾರತೀಯ ಮುಸಲ್ಮಾನರು ಅಂಥವ್ರಲ್ಲ ಅಂತಾರೆ. ಆದ್ರೆ ಈಗ ಎಲ್ಲ ಬಯಲಿಗೆ ಬರ್ತಾ ಇದೆ. ಈ gazwaehind ಕೇವಲ ನಸ್ರುದ್ದೀನ್ ಶಾಗೆ ಬೇಕಾಗಿರೋದಲ್ಲ, ಜಾವೇದ್ ಅಖ್ತರ್ ಗಮನ ಮಾತ್ರ gazwaehind ಮೇಲೆ ಇದ್ದಿರ್ಲಿಲ್ಲ. ವೈಸ್ ಪ್ರೆಸಿಡೆಂಟ್ ಆಗಿದ್ದ ಹಮೀದ್ ಅನ್ಸಾರಿ ಕೂಡ ಇದನ್ನ ಬಯಸ್ತಾ ಇದ್ರು. ಹಿಂದೂ ಪತ್ನಿ ಜೊತೆ ಕೂತ್ಕೊಂಡು ನನಗೆ ಹಿಂದೂಗಳಿಂದ ಭಯ ಆಗ್ತಿದೆ ಅಂತಿದ್ದ amirkhan ಕೂಡ ಇದನ್ನ ಬಯಸ್ತಾ ಇದ್ದ. ಇವರೆಲ್ಲ ಗಜ್ವಾ ಹಿಂದ್ನ ಇಂಡಿಕೇಟರ್ಗಳು. ಇಂಡೈರೆಕ್ಟ್ ಆಗಿ gazwaehind ಆಗ್ಬೇಕು ಅಂತಿದ್ರು. gazwaehind ಇಲ್ಲ ಅಂದ್ರೆ ಭಾರತದಲ್ಲಿ ಮುಸ್ಲಿಮರಿಗೆ ಸುರಕ್ಷತೆ ಇರೋದಿಲ್ಲ ಅಂತ ಭಾರತೀಯ ಮುಸಲ್ಮಾನರ ತಲೆಯಲ್ಲಿ ತುಂಬ್ತಿದ್ರು.
ಇದೇ ಮೊದಲ ಬಾರಿ ಅಲ್ಲ. ಒಂದು ವರ್ಷದ ಹಿಂದೆ muftisalmanazhari ಘಾಟೋರ್ಪರ್ನಿಂದ ಅರೆಸ್ಟ್ ಆಗಿದ್ದ. ಆತ ಅವನ ಯೂಟ್ಯೂಬ್ ಚಾನೆಲ್ನಲ್ಲಿ gazwaehind ಆಗ್ಬೇಕು ಅನ್ನೋ ಸಂದೇಶ ಕೊಟ್ಟಿದ್ದ. ಇನ್ನು ಡಾಕ್ಟರ್ ಇಸಾರ್ ಅಹಮದ್ ಈತನು ಕೂಡ ಯೂಟ್ಯೂಬ್ನಲ್ಲಿ gazwaehind ಆಗ್ಬೇಕು ಹಾಗೂ ಹೇಗೆ ಮುಸ್ಲಿಮೇತರರನ್ನ ಮುಗಿಸ್ಬೇಕು ಅನ್ನೋ ರೀತಿಯ ಸಂದೇಶ ರವಾನಿಸಿದ್ದ. ಆದರೆ ಈ ಫತ್ವಾಗೆ ಭಾರತೀಯ ಸಂವಿಧಾನದಲ್ಲಿ ಜಾಗ ಇಲ್ಲ. ಇದು ಇಸ್ಲಾಮಿಕ್ ದೇಶವಲ್ಲ, ಇದು ಸಂವಿಧಾನ್ವಿತ ದೇಶ. ನವೆಂಬರ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ನಲವತ್ತಾರರಲ್ಲೇ ಪ್ರತಿಯೊಬ್ಬ ಭಾರತೀಯನು ಕೂಡ ಸಂವಿಧಾನವನ್ನ ಸ್ವೀಕರಿಸಬೇಕು ಮತ್ತು ಅನುಸರಿಸಬೇಕು ಅಂತ ಹೇಳಲಾಗಿದೆ. ಸಂವಿಧಾನದ ರಚನೆಯಲ್ಲಿ ಮುಸ್ಲಿಮರು ಕೂಡ ಇದ್ರಲ್ವಾ? ಈ ಗಜ್ವಾ ಎ ಹಿಂದ್ಗೆ ಭಯೋತ್ಪಾದಕ ಸಂಘಟನೆಗಳಾದ ಲಷ್ಕರ್ ಎ ತೊಯ್ಬಾ ಹಾಗೂ ಅಲ್ ಖೈದಾ ಅಂತವರು ಹೆಚ್ಚು ಮಹತ್ವ ಕೊಡ್ತಾರೆ. ಈ gazwaehind ಮಾಡಬೇಕು ಅಂತ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದಲೇ ತಯಾರಿ ಮಾಡ್ತಾ ಇದ್ದಾರೆ. ಇದೇ ಕಾರಣಕ್ಕೆ ಯೋಗಿಜಿ ಸರ್ಕಾರ ಒಂದು ವರ್ಷಕ್ಕೂ ಮುಂಚೆ ಯುಪಿಯಲ್ಲಿ ಮುನ್ನೂರಕ್ಕೂ ಹೆಚ್ಚು ಮದರಸಗಳ ನೆಲಸಮ ಮಾಡೋಕೆ ಹೊರಟಿತ್ತು. ಒಂದು ವರ್ಷದ ಹಿಂದೆ ದಾರುಲ್ ಉಲೂಮಾ ದಿಯೋಬಂದ್ ಒಂದು ಫತ್ವಾ ಜಾರಿ ಮಾಡಿತ್ತು. ಈ ಫತ್ವಾ ಏನ್ ಹೇಳಿತಂದ್ರೆ, ಮದರಾಸದಲ್ಲಿ ಕೇವಲ ಖುರಾನನ್ನು ಮಾತ್ರ ಕಲಿಸಲಾಗತ್ತೆ, ಅದ್ರ ಜೊತೆಗೆ ಯಾವುದೇ ಭಾಷೆ ಹಾಗೂ ಅಕಾಡೆಮಿಕ್ ಸ್ಟಡಿಗಳು ಮದ್ರಾಸದಲ್ಲಿ ಆಗೋದಿಲ್ಲ. ಐದು ವರ್ಷದ ಮುಂಚೆ ದಾರುಲ್ ಉಲೂಮಾ ದಿಯೋಬಂದ್ ಒಂದು ದೊಡ್ಡ ಚರ್ಚೆಗೆ ಗುರಿಯಾಗಿತ್ತು. ಎಲ್ಲಿಯವರೆಗೆ ಅಂದ್ರೆ ಮೆಕ್ಕಾ ಕೂಡ ನೀವು ಮಾಡ್ತಿರೋದು ಸರಿ ಇಲ್ಲ ಅಂದಿತ್ತು. ಮದನಿ ಸಾಹೇಬ್ರು ಹೇಳಿದ್ರು, ಯಾವುದೇ ಜಾಗ ಅಥವಾ ಸಮಾರಂಭಗಳಲ್ಲಿ ಗಂಡು ಮತ್ತು ಹೆಣ್ಣು ಒಟ್ಟಿಗೆ ಹೋಗುವಂತಿಲ್ಲ, ಒಟ್ಟಿಗೆ ಕುಳಿತು ಊಟ ಮಾಡುವಂತಿಲ್ಲ ಅಂತ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಕೊನೆಯಲ್ಲಿ ದಾರುಲ್ ಉಲಾಮಾದ ಮದನಿ ಸಾಹೇಬ್ರು ಎಲ್ಲಾ ಮುಸ್ಲಿಂ ಹೆಂಗಸರು ಯಾವುದೇ ಕೆಲಸ ಮಾಡ್ಬೇಕಾದ್ರೂ ಕೂಡ ಹಿಜಾಬ್ ಹಾಕೊಂಡೇ ಇರ್ಬೇಕು, ಇಲ್ಲಾಂದ್ರೆ ಕಠಿಣವಾದ ಫತ್ವ ಜಾರಿ ಮಾಡ್ತೀವಿ ಅಂದಿದ್ರು. ಇನ್ನೊಂದು ವಿಷಯ ಗಮನಿಸಿ, ನಮ್ಮಲ್ಲಿ ಹಿಂದೂ ದೇವಸ್ಥಾನಗಳಿಗೆ ಎಲ್ಲರನ್ನು ಬಿಡ್ತಾರೆ, ಆದ್ರೆ ಮದರಾಸದಲ್ಲಿ ಎಲ್ಲರನ್ನ ಹಾಗೆ ಬಿಡೋದಿಲ್ಲ. ಅವರದ್ದೇ ಸಮುದಾಯದ ಹೆಣ್ಣು ಮಕ್ಕಳನ್ನು ಕೂಡ ಬಿಡೋದಿಲ್ಲ. ಅದು N C P C R ಆಗಿರ್ಲಿ, ಸೆಂಟ್ರಲ್ ಗವರ್ಮೆಂಟ್ನ ಬ್ಯೂರೋಕ್ರೇಟ್ಗಳಾಗ್ಲಿ, ಡಿಪ್ಲೊಮ್ಯಾಟ್ಗಳಾಗ್ಲಿ, I A S ಹಾಗೂ I P S ಅಧಿಕಾರಿಗಳೇ ಆಗ್ಲಿ, ಮೀಡಿಯಾವೇ ಆಗ್ಲಿ, ಅಷ್ಟೇ ಯಾಕೆ ಮೈನಾರಿಟಿ ಕ್ಯಾಬಿನೆಟ್ ಮಿನಿಸ್ಟರೇ ಆಗಿರ್ಲಿ, ಯಾರನ್ನು ಕೂಡ ಮದರಾಸದ ಒಳಗೆ ಬಿಡೋದಿಲ್ಲ. ಯಾಕೆ? ಮದರಾಸದ ಒಳಗೆ ಏನ್ ನಡೆಯುತ್ತೆ ಅನ್ನೋದೇ ಯಾರಿಗೂ ಗೊತ್ತಾಗಲ್ಲ. ಈ ಮುಲ್ಲಾಗಳು ಎಂತಹ ಹೇಳಿಕೆ ಕೊಡ್ತಾರಂದ್ರೆ, ಹೆಂಗಸರಿಗೆ ತಲಾಖ್ ಅಧಿಕಾರ ಕೊಟ್ರೆ ಮುಸ್ಲಿಂ ಗಂಡಸರು ಬೀದಿಯಲ್ಲಿ ಮಲಗ್ಬೇಕಾಗತ್ತೆ ಅಂತಾರೆ.
ಈ ಸುನ್ನಿ ಮುಸಲ್ಮಾನರಲ್ಲಿ ಎಲ್ರಿಗಿಂತ ಹೆಚ್ಚು ಭಯೋತ್ಪಾದನಾ ಚಟುವಟಿಕೆ ಆಗತ್ತೆ. ಪ್ರಚೋದನಕಾರಿ ಭಾಷಣಗಳಲ್ಲಿ, C A A, N R C ವಿರೋಧದಲ್ಲಿ, ಟ್ರಿಪಲ್ ತಲಾಕ್ ಇರಲಿ, ಯು ಸಿ ಸಿ, ಹಿಜಾಬ್ ವಿಷಯಗಳು ಹಾಗೂ ಇನ್ನಿತರ ಅಸಂವಿಧಾನಿಕ ಕೆಲಸಗಳಲ್ಲಿ ಎ ಟಿ ಎಸ್ ಹಿಡಿದು ಹಾಕಿದ್ರಲ್ಲಿ ಹಲವರು ಸುನ್ನಿ ಮುಸ್ಲಿಮರು ಹಾಗೂ ದಾರುಲ್ ಉಲೂಮಾದ ಪಾತ್ರ ಕೂಡ ಇದರಲ್ಲಿ ದೊಡ್ಡದಿದೆ. ನಮ್ಮ ಮಕ್ಕಳ ಕಲಿಕೆಗೂ ಅವರ ಮಕ್ಕಳ ಕಲಿಕೆಗೂ ಸಾಕಷ್ಟು ವ್ಯತ್ಯಾಸ ಇದೆ. ಅದಕ್ಕೆ ಅವರು ಇಂಥ ಜಾಗ ಕೊಟ್ಟ ಹಿಂದೂಗಳ ಮೇಲೆಯೇ ಯುದ್ಧ ಸಾರೋಕೆ ರೆಡಿಯಾಗಿದ್ದು. ಆದ್ರೆ ಮೋದಿಜಿ ಹಾಗೂ ಯೋಗಿಜಿ ಇರುವವರೆಗೂ ಇದ್ಯಾವುದು ಸಾಧ್ಯ ಇಲ್ಲ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.